Hello everyone, welcome to Learn with Surya. ಎಲ್ಲರಿಗೂ ನಮಸ್ಕಾರ, ಲರ್ನ್ ವಿತ್ ಸೂರ್ಯಗೆ ಸ್ವಾಗತ. ಇವತ್ತು ನಾನು ನಿಮಗೆ ಕೆಲವು ಡೀಪ್ ಸ್ಟಡಿ ಟಿಪ್ಸನ್ನು ಹೇಳುತ್ತೇನೆ. ಇವು ನಿಮಗೆ ಫೋಕಸ್ ಮಾಡೋಕ್ಕೆ, ಚೆನ್ನಾಗಿ ನೆನಪಿಡೋಕೆ ಮತ್ತು ಪರೀಕ್ಷೆಯಲ್ಲಿ ಉತ್ತಮವಾಗಿ ಮಾಡೋಕ್ಕೆ ಸಹಾಯ ಮಾಡುತ್ತವೆ. ಇವು ಕೇವಲ ಯಾದೃಚ್ಛಿಕ ಸಲಹೆಗಳು ಅಲ್ಲ, ಬದಲಾಗಿ ವೈಜ್ಞಾನಿಕವಾಗಿ ಸಾಬೀತಾದ ಮತ್ತು ಪ್ರಾಯೋಗಿಕವಾಗಿ ಉಪಯುಕ್ತವಾದಂತಹ ಸಲಹೆಗಳು. ಯಾವುದೇ ಕಾರಣಕ್ಕೂ ಮಿಸ್ ಮಾಡ್ಕೋಬೇಡಿ. ವಿಡಿಯೋವನ್ನು ಕೊನೆವರೆಗೂ ನೋಡಿ, ತುಂಬ ಇಂಪಾರ್ಟೆಂಟನ್ನು ಹೊಂದಿರುವಂತಹ ಸಲಹೆಗಳು. ಮೊದಲ ಟಿಪ್ಸ್, ಪ್ಲ್ಯಾನ್ your study, ಅಂದರೆ ಓದುವ ವಿಷಯವನ್ನು ಯೋಜನೆ ಮಾಡಿ. ಅಂದರೆ ಮೊದಲ ಟಿಪ್, ಓದುವುದನ್ನು ಯೋಜನೆ ಮಾಡಿ. ಪ್ಲ್ಯಾನ್ ಮಾಡಿದರೆ ನೀವು ಸಂಘಟಿತವಾಗಿರ್ತೀರಾ ಮತ್ತು ಪ್ರೇರಣೆ ಇರುತ್ತದೆ ನಿಮಗೆ. ಓದಬೇಕಾದ ಎಲ್ಲ ವಿಷಯಗಳನ್ನು ಒಂದು ನೋಟ್ನಲ್ಲಿ ಬರೆಯಿರಿ. ಪ್ರತಿ ವಿಷಯಕ್ಕೆ ಎಷ್ಟು ಸಮಯ ಬೇಕು ಅಂದಾಜಿಸಿ ಮತ್ತು ಅವನ್ನು ಪ್ರಾಮುಖ್ಯತೆಯ ಪ್ರಕಾರ ಕ್ರಮಿಸಿ. ವಾರ ವಾರದ ವೇಳಾಪಟ್ಟಿ ಮಾಡಿ ಮತ್ತು ಕೆಲವು ಬಫರ್ ದಿನಗಳನ್ನು ಸೇರಿಸಿ. ಅದರಿಂದ ಹೆಚ್ಚು ಅಭ್ಯಾಸ ಅಥವಾ ಪುನರಾವರ್ತನೆಗೆ ನಿಮಗೆ ಅವಕಾಶವು ದೊರೆಯುತ್ತದೆ. ಇನ್ನು important tips, tip number 2, time management, ಸಮಯ ನಿರ್ವಹಣೆ. ನಿಮ್ಮ ಜೀವನದಲ್ಲಿ ಸಮಯ ನಿರ್ವಹಣೆ ಎಂಬುದು ತುಂಬ ಮಹತ್ವವನ್ನು ಪಡೆದಿದೆ. ಹೆಚ್ಚುವರಿ ಓದು ಎಂದು ಬದಲಿಗೆ ನಿಗದಿತ ಸಮಯ ಕಟ್ಟೆಗಳನ್ನು ನೀವು ಬಳಸಿ. ಅಂದರೆ ಮೀಸಲಿಡಿ. ಬೆಳಗ್ಗೆ 9ರಿಂದ 11ರವರೆಗೆ, 6ರಿಂದ 7ರವರೆಗೆ ಹೀಗೆ ಸಮಯವನ್ನು ಮೀಸಲಿಡಿ. ಪೊಮೊಡೊರೋ ವಿಧಾನವನ್ನು ಪ್ರಯತ್ನಿಸಿ. ಪೊಮೊಡೊರೋ ವಿಧಾನ ಅಂದರೆ ಪ್ರತಿ 25 ನಿಮಿಷಕ್ಕೆ ಒಂದು ವಿಷಯದಂತೆ ನೀವು ವಿಷಯವನ್ನು ಓದಿ. 25 ನಿಮಿಷ ಆದ ನಂತರ 5 ನಿಮಿಷ ವಿರಾಮವನ್ನು ತೆಗೆದುಕೊಳ್ಳಿ. 4 ಸೈಕಲ್ಗಳ ನಂತರ ದೀರ್ಘ ವಿರಾಮವನ್ನು ನೀವು ತೆಗೆದುಕೊಳ್ಳಬೇಕು. ನಿಮ್ಮ ಶ್ರೇಷ್ಠ ಶಕ್ತಿಯ ಸಮಯದಲ್ಲಿ ಪೀಕ್ ಅವರ್ಸ್ ಕಠಿಣ ವಿಷಯಗಳನ್ನು ಇಡಿ. ಅಂದರೆ ನಿಮ್ಮ ಶಕ್ತಿ ಯಾವಾಗ ಹೆಚ್ಚಿರುತ್ತದೋ ಆ ಸಮಯದಲ್ಲಿ ನೀವು ಕಠಿಣ ವಿಷಯಗಳನ್ನು ಓದಬೇಕು. ಬಹುಕಾರ್ಯ, ಮಲ್ಟಿಟಾಸ್ಕಿಂಗ್ ಅಂದರೆ ಬಹುಕಾರ್ಯವನ್ನು ಆದಷ್ಟು ತಪ್ಪಿಸಿ. ಒಂದೇ ಕೆಲಸಕ್ಕೆ ಸಂಪೂರ್ಣ ಗಮನ ಇಡುವುದು ಉತ್ತಮ. ಇನ್ನು tip number 3, set a small goals, ಅಂದರೆ ಸಣ್ಣ ಗುರಿಗಳು ನಿಗದಿ ಮಾಡಿರಿ. ದೊಡ್ಡ ಆದಾಯಗಳನ್ನು ಪುಡಿ ಪುಡಿ ಪೂರ್ವಕ ಚಿಕ್ಕ ಕಾರ್ಯಗಳಾಗಿ ವಿಭಾಗಿಸಿ. ಉದಾಹರಣೆ ಹೇಳಬೇಕಂದ್ರೆ ಪುಟ ನಂಬರ್ 1ರಿಂದ 10ರವರೆಗೆ ಓದಿ, ನಂತರ ಪೇಜ್ ನಂಬರ್ 10 ಫ್ಲ್ಯಾಶ್ ಕಾರ್ಡ್ ತಯಾರಿಸಿ ಮತ್ತು ವಿಭಾಗಿಸಿ. ಸ್ಮಾರ್ಟ್ ಗುರಿಗಳನ್ನು ಬಳಸಿ. ಸ್ಪಷ್ಟ, ಅಳವಡಿಸಬಹುದಾದ, ಸಾಧ್ಯ, ಸಂಬಂಧಿತ ಮತ್ತು ಸಮಯದೊಂದಿಗೆ ನಿರ್ಧರಿಸಿದ ಮತ್ತು ಸಣ್ಣ ಸಾಧನೆಗಳು ಮುಂದುವರಿಯಲು ಉತ್ತೇಜನ ಕೊಡುತ್ತವೆ ಮತ್ತು ಟಾರ್ಕ್ಶೀಲತೆಯನ್ನು ತಡೆಹಿಡಿಯುತ್ತವೆ. ಸಣ್ಣ ಗುರಿ ಮುಗಿಸಿದ ಮೇಲೆ ಸ್ವಲ್ಪ ಬಹುಮಾನ ನೀಡಿ. ಬಹುಮಾನ ಅಂದರೆ ನೀವು ಸ್ವಲ್ಪ ವಾಕ್ ಮಾಡ್ತಿದ್ರೆ ಮಾಡ್ಬೋದು, ಅಥವಾ ಚಹಾ ಕುಡಿತಿದ್ರೆ ಕುಡಿಬೋದು, ಅಥವಾ ಸ್ನ್ಯಾಕ್ಸ್ ತಿನ್ನುತ್ತಿದ್ರೆ ತಿನ್ಬೋದು. ಇಂತಹ ಸಣ್ಣ ಸಣ್ಣ ಬಹುಮಾನಗಳನ್ನು ಕೊಟ್ಟುಕೊಳ್ಳುವುದರಿಂದ ನಿಮಗೆ ಆತ್ಮವಿಶ್ವಾಸವು ಹೆಚ್ಚಾಗುತ್ತದೆ, ಕಾನ್ಫಿಡೆನ್ಸ್ ತುಂಬ ಹೈ ಲೆವೆಲಲ್ಲಿರುತ್ತದೆ. Tip number 4, make a notes actively. ಅಂದರೆ ನೋಟ್ಗಳನ್ನು ಬರೆಯಿರಿ. ನೋಟ್ ಮಾಡುವುದು ಎಂದರೆ ಕೇವಲ ಪುಸ್ತಕದಿಂದ ನಕಲಿಸೋದು ಅಲ್ಲ. ಮುಖ್ಯವಾದ ಅಂಶಗಳನ್ನು ನಿಮ್ಮ ಸ್ವಂತ ಪದಗಳಲ್ಲಿ ಬರೆಯಿರಿ. ಕಾರ್ನೆಲ್ ನೋಟ್ ಅಥವಾ ಮೈಂಡ್ ಮ್ಯಾಪ್ ವಿಧಾನಗಳನ್ನು ಬಳಸಿ. ಸಾರಾಂಶ ಬರೆಯಿರಿ, ಸೂತ್ರಗಳನ್ನು ಪಟ್ಟಿ ಮಾಡಿ. ನಂತರ ನಿಮ್ಮನ್ನು ಪರೀಕ್ಷಿಸಲು ಒಂದು ಪ್ರಶ್ನೆಯನ್ನು ಸೇರಿಸಿ. ಇದರಿಂದ ನೆನಪಿಡುವುದು ಮತ್ತು ಅರ್ಥ ಮಾಡಿಕೊಳ್ಳುವುದು ಸುಲಭವಾಗುತ್ತದೆ. ಇಂಪಾರ್ಟೆಂಟ್ ಆದಂತಹ ನೋಟ್ಸ್ ಅಂದರೆ ಇಂಪಾರ್ಟೆಂಟ್ ಆದ ಕ್ವಶನ್ ಅಥವಾ ವಿಷಯಗಳನ್ನು ನೀವು ಒಂದು ನೋಟ್ಬುಕ್ನಲ್ಲಿ ಬರೆದಿಟ್ಟುಕೊಳ್ಳುವುದು ಉತ್ತಮ. ಇದರಿಂದ ಎಕ್ಸಾಮ್ ಸಮಯದಲ್ಲಿ ನಿಮಗೆ ಅವು ರಿವಿಷನ್ ಮಾಡಲು ತುಂಬ ಉಪಯುಕ್ತವಾಗುತ್ತವೆ ಮತ್ತು ಸಹಾಯಕವಾಗುತ್ತವೆ. ಇನ್ನು tip number 5, do revision with active recall. Recall ಅಂದರೆ ರಿವಿಷನ್ ಮಾಡಿ, ಪುನರಾವರ್ತನೆ ಮಾಡಿದಾಗಲೇ ನಿಜವಾದ ಕಲಿಕೆ ಆಗುತ್ತದೆ. ಸಕ್ರಿಯ ನೆನಪು ವಿಧಾನವನ್ನು ಬಳಸಿ. ಪುಸ್ತಕವನ್ನು ಮುಚ್ಚಿ ನೀವು ಏನು ನೆನಪಿಟ್ಟಿದ್ದೀರೋ ಅದನ್ನು ಬರೆಯಿರಿ ಅಥವಾ ವಿವರಿಸಿ. ಪುನಃ ಪುನಃ ಓದುವುದರಿಂದ ಪ್ರಯೋಜನವಿಲ್ಲ. ಜೊತೆಗೆ ಸ್ಪೆಸ್ಡ್ ಸೆಲ್ಫ್ ರೆಪಿಟೇಷನ್ ಬಳಸಿ. ಒಂದು ದಿನದ ನಂತರ, 3 ದಿನದ ನಂತರ, ಒಂದು ವಾರದ ನಂತರ ಹೀಗೆ ರಿಪಿಟೇಷನ್ ಮಾಡ್ತಾಯಿರಿ ಮತ್ತು ಒಂದು ತಿಂಗಳ ನಂತರ ವಿಷಯಗಳನ್ನು ಪುನರಾವರ್ತಿಸಿ. ಇನ್ನೊಬ್ಬರಿಗೆ ವಿಷಯವನ್ನು ಕಲಿಸಲು ಪ್ರಯತ್ನಿಸಿದರೆ ಅದು ನಿಮಗೆ ಇನ್ನಷ್ಟು ಆಳವಾಗಿ ಅರ್ಥವಾಗುತ್ತದೆ. ಸಾಧ್ಯವಾದಷ್ಟು ಇನ್ನೊಬ್ಬರಿಗೆ ವಿಷಯವನ್ನು ಕಲಿಸಲು ಪ್ರಯತ್ನಿಸಿ. ಇದರಿಂದ ನೀವು ವಿಷಯದಲ್ಲಿ ತುಂಬ ಆ್ಯಕ್ಟಿವ್ ಆಗಿರುವಿರಿ. ಇನ್ನು tip number 6, practice question paper. ಪ್ರಶ್ನೆ ಪತ್ರಿಕೆಗಳನ್ನು ಅಭ್ಯಾಸ ಮಾಡುವುದು. ಪ್ರಶ್ನೆ ಪತ್ರಿಕೆಗಳನ್ನು ಅಭ್ಯಾಸ ಮಾಡುವುದು ತುಂಬ ಸಹಾಯಕವಾಗುತ್ತದೆ. ಸಮಯದ ಮಿತಿಯೊಳಗೆ ಟಿಪ್ಪಣಿಗಳನ್ನು ಬಳಸದೆ ಪ್ರಶ್ನೆಗಳನ್ನು ಬಿಡಿಸಿ. ನಂತರ ಪ್ರಾಮಾಣಿಕವಾಗಿ ಉತ್ತರಗಳನ್ನು ಪರಿಶೀಲಿಸಿ ಮತ್ತು ತಪ್ಪುಗಳನ್ನು ಎರರ್ ಲಾಗ್ ಎಂದು ಒಂದು ಸಪರೇಟ್ ನೋಟ್ನಲ್ಲಿ ಬರೆಯಿರಿ. ನೀವು ಏಕೆ ತಪ್ಪು ಮಾಡಿದಿರಿ ಎಂಬುದನ್ನು ಅರ್ಥ ಮಾಡಿಕೊಂಡು ಸರಿಯಾದ ವಿಧಾನವನ್ನು ಕಲಿಯಿರಿ. ನಿಯಮಿತವಾಗಿ ಅಭ್ಯಾಸ ಮಾಡಿದರೆ ವೇಗ ಮತ್ತು ಆತ್ಮವಿಶ್ವಾಸ ಹೆಚ್ಚುತ್ತದೆ, ಕಾನ್ಫಿಡೆನ್ಸ್ ಲೆವೆಲ್ ಹೈ ಲೆವೆಲಲ್ಲಿರುತ್ತದೆ. ಇನ್ನು tip number 7, take care of health. ಆರೋಗ್ಯಕ್ಕೆ ನಿಮ್ಮ ಮೊದಲ ಆದ್ಯತೆ ನೀಡಿ. ಆರೋಗ್ಯವಂತ ದೇಹವು ಆರೋಗ್ಯವಂತ ಮನಸ್ಸಿಗೆ ನೆರವಾಗುತ್ತದೆ.
ಕನಿಷ್ಠ 7ರಿಂದ 8 ಗಂಟೆಗಳ ನಿದ್ರೆ ಪಡೆಯಿರಿ. ರಾತ್ರಿ ಪೂರ್ತಿ ಜಾಗರಣೆ ಮಾಡುವುದು ಆದಷ್ಟು ತಪ್ಪಿಸಿ. ರಾತ್ರಿ ಇಡೀ ಜಾಗರಣೆ ಮಾಡುವುದು ನೆನಪಿಡುವ ಸಾಮರ್ಥ್ಯವನ್ನು ಆದಷ್ಟು ಕುಗ್ಗಿಸುತ್ತದೆ ಅಥವಾ ಕಡಿಮೆ ಮಾಡುತ್ತದೆ. ಪ್ರೋಟೀನ್ಯುಕ್ತ ಹಣ್ಣುಗಳು ಸೇರಿರುವ ಪೌಷ್ಟಿಕ ಆಹಾರ ತಿನ್ನಿರಿ. ಪ್ರತಿ 60 ನಿಮಿಷದಿಂದ 90 ನಿಮಿಷಕ್ಕೆ ಸ್ವಲ್ಪ ವಿರಾಮವನ್ನು ತೆಗೆದುಕೊಳ್ಳಿ. ನೀರನ್ನು ಸ್ವಲ್ಪ ಜಾಸ್ತಿಯಾಗಿ ಕುಡಿಯಿರಿ. ದೇಹವನ್ನು ಸ್ಟ್ರೆಚ್ ಮಾಡಿ ಪುನಶ್ಚೇತನಗೊಳಿಸಿ. ಆತಂಕ ಉಂಟಾದರೆ ಓದುವ ಮೊದಲು ಆಳವಾದ ಉಸಿರಾಟದ ಅಭ್ಯಾಸವನ್ನು ಮಾಡಿ. ಪ್ರತಿದಿನ 5ರಿಂದ 6 ಲೀಟರ್ವರೆಗೆ ನೀರನ್ನು ಕುಡಿಯುವುದು ಆರೋಗ್ಯಕ್ಕೆ ಉತ್ತಮ. ಹಾಗೆ ಪೌಷ್ಟಿಕಯುಕ್ತ ಆಹಾರವನ್ನು ಸೇವಿಸುವುದರಿಂದ ನಿಮ್ಮ ಆರೋಗ್ಯದಲ್ಲಿ ಯಾವುದೇ ರೀತಿಯ ತೊಂದರೆ ಉಂಟಾಗುವುದಿಲ್ಲ. ಪ್ರತಿದಿನ 7ರಿಂದ 8 ಗಂಟೆ ನಿದ್ದೆಯು ದೇಹಕ್ಕೆ ಅವಶ್ಯಕ. ನೀವು ಆರೋಗ್ಯವಂತ ದೇಹವು ಪ್ರತಿದಿನ 7ರಿಂದ 8 ಗಂಟೆ ನಿದ್ದೆ ಮಾಡಲೇಬೇಕು. ಇದರಿಂದ ಆರೋಗ್ಯವು ಚೆನ್ನಾಗಿರುತ್ತದೆ. ಇನ್ನು ಟಿಪ್ ನಂಬರ್ 8, ಇದು ಇಂಪಾರ್ಟೆಂಟ್ ಆದಂತಹ ಒಂದು ಟಿಪ್ಸ್ ಆಗಿರುತ್ತದೆ. ಟಿಪ್ ನಂಬರ್ 8 ಏನಪ್ಪ ಅಂದರೆ, ಸ್ಟೇ ಕಾನ್ಫಿಡೆಂಟ್. ಆತ್ಮವಿಶ್ವಾಸ ಯಶಸ್ಸಿಗೆ ಮುಖ್ಯವಾದದ್ದು. ಉಳಿದಿರುವ ವಿಷಯದ ಬಗ್ಗೆ ಚಿಂತೆ ಮಾಡುವ ಬದಲು ನೀವು ಮುಗಿಸಿರುವುದರ ಮೇಲೆ ಗಮನಹರಿಸಿ. ಉಳಿದಿದ್ದನ್ನು ಬಿಡಿ, ಈಗ ಏನೇನು ಮಾಡಿದ್ದೀರೋ ಅದರ ಮೇಲೆ ಹೆಚ್ಚಿನ ಗಮನವನ್ನು ಹರಿಸಿ. ಧನಾತ್ಮಕ ಮಾತುಗಳನ್ನು ಬಳಸಿ. Positive speaks will very helpful you. ಇದು ತುಂಬ ಕಷ್ಟ ಅನ್ನೋದು ಬದಲು I can do it, ನಾನು ಇದನ್ನು ಮಾಡುತ್ತೇನೆ ಎಂದು ಹೇಳಿ. ಪರೀಕ್ಷೆ ಯಶಸ್ವಿಯಾಗಿ ಮುಗಿದಿರುವುದು ಹೇಗಿರುತ್ತದೆ ಎಂದು ದೃಶ್ಯೀಕರಿಸಿ. ಸಣ್ಣ ಮಾದರಿ ಪರೀಕ್ಷೆಗಳನ್ನು ನಿಯಮಿತವಾಗಿ ಮಾಡಿ. ಚಿಕ್ಕ ಯಶಸ್ಸಾದರೂ ಆತ್ಮವಿಶ್ವಾಸವನ್ನು ಹೆಚ್ಚಿಸುತ್ತದೆ. ಪರೀಕ್ಷೆಯಲ್ಲಿ ಸಣ್ಣ ಸಣ್ಣ ವೀಕ್ ಟೆಸ್ಟ್ನಲ್ಲಿ ನೀವು ಉತ್ತಮವಾಗಿ ಅಂಕಗಳನ್ನು ಗಳಿಸಿದರೆ ಈ ಚಿಕ್ಕ ಯಶಸ್ಸನ್ನು ಆಚರಿಸಿ. ಇದರಿಂದ ನಿಮ್ಮ ಆತ್ಮವಿಶ್ವಾಸವು ಹೈ ಲೆವೆಲ್ನಲ್ಲಿರುತ್ತದೆ. ಇದರಿಂದ ನೀವು ಯಾವುದೇ ರೀತಿಯ ಬೋರ್ಡ್ ಎಕ್ಸಾಮ್ ಅಥವಾ ಮಂಡಳಿ ಎಕ್ಸಾಮನ್ನು ನೀವು ಸುಲಭವಾಗಿ ಎದುರಿಸಬಹುದು. ಯಾವುದೇ ರೀತಿಯ ತೊಂದರೆ ಇಲ್ಲದೆ ಆತ್ಮವಿಶ್ವಾಸದಿಂದ ನೀವು ಎಲ್ಲವನ್ನು ಎದುರಿಸಿ ಗೆಲ್ಲಬಹುದು. ಇದಿಷ್ಟು ಸ್ಟಡಿ ಟಿಪ್ಸ್. 8 ಸ್ಟಡಿ ಟಿಪ್ಸನ್ನು ನಾವೀಗ ನೋಡಿದ್ದೇವೆ. ಇವು ನಿಜವಾಗಿ ಕೆಲಸ ಮಾಡುವ ಕೆಲವು ಡೀಪ್ ಸ್ಟಡಿ ಟಿಪ್ಸ್. ಇವನ್ನು ಒಂದೊಂದಾಗಿ ಬಳಸಲು ಆರಂಭಿಸಿ. ಒಂದೇ ದಿನದಲ್ಲಿ ಎಲ್ಲವನ್ನ ಬದಲಾಯಿಸಲು ಯತ್ನಿಸಬೇಡಿ. ಪ್ರತಿದಿನ ಚಿಕ್ಕ ಸುಧಾರಣೆಗಳು ಕಾಲಕ್ರಮೇಣ ದೊಡ್ಡ ಫಲಿತಾಂಶ ನೀಡುತ್ತವೆ. ಈ ವಿಡಿಯೋ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಸ್ನೇಹಿತರ ಜೊತೆ ಶೇರ್ ಮಾಡಿ ಮತ್ತು LEARN WITH SURYA ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಇನ್ನಷ್ಟು ಉಪಯುಕ್ತ ಅಧ್ಯಯನ ತಂತ್ರಗಳನ್ನು ಕಲಿಯಿರಿ. Like and share, subscribe. Thank you for watching this video.